ನಮಸ್ಕಾರ,
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಬನ್ನಿ, ಇವತ್ತಿನ ಇಂಟ್ರೊಡಕ್ಷನ್ ತೊಗೊಂಡು ಹಾಗೆ ನಮ್ಮಲ್ಲಿ ಬರ್ತಿದ್ದು ಈ ಸತಿ ಎಲ್ಲ ಸ್ವಲ್ಪ ಹೊಸ ವೆರೈಟಿ ತರಿಸ್ತೀನಿ ಅಂತ ತೋರ್ಸೋಣ.
ಓಕೆ.
ಅದಕ್ಕೂ ಮುಂಚೆ ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ,
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೊಂದು ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಮರ್ತೋಗ್ಬಿಟ್ಟೆ ನಾನು ಸಡನ್ನಾಗೆ ಮೇಡಮ್. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಹೊಡ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿಗೂ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ ಅಂತ ಹೇಳ್ತಾ, ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ 1,000 ರೂಪಾಯಿಂದ 2,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್, ನ್ಯೂ ಕಲೆಕ್ಷನು ಇದು ಬಂದು ಡಿಫ್ರೆಂಟ್ ಆಗಿದೆ, ಕ್ವಾಲಿಟಿ ಸೂಪರ್ ಆಗಿದೆ, ಸಾಫ್ಟಾಗಿ ಬರುತ್ತೆ.
ಓಕೆ.
ಒಂದು ಥ್ರೆಡ್ ಕೂಡ ಬ್ಯಾಕಲ್ಲಿ ಕೂಡ ಓಪನ್ ಬರಲ್ಲ ಮೇಡಮ್, ಅಷ್ಟು ನೀಟ್ ಫಿನಿಶಿಂಗ್ ಬರುತ್ತೆ. ನೋಡ್ಕೊಬೋದು ನೀವು, ಫ್ರಂಟು ಬ್ಯಾಕು ಫಿನಿಶಿಂಗ್ ನೀಟಾಗಿದೆ.
ಹ್ಞೂ ಹ್ಞೂ
ಬೆಲೆ ಮೇಡಮ್ ಅಂದರೆ ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, 1200 ರುಪೀಸ್ ಬರ್ತದೆ.
1200. Okay
1200 rupees. ಇದು ಬಂದು ರೇನ್ಬೋ ಡಿಸೈನ್ ಅಂತ, ಈಗಿನ ಟ್ರೆಂಡ್ ಡಿಸೈನ್ ಇದು.
okay.
ಸಖತ್ತಾಗಿದೆ, ಕಲರ್ಸ್ಗಳಂತೂ ಸೂಪರ್ ಆಗಿದೆ ಮೇಡಮ್. ಕಲರ್ಸ್ಗಳು ಹಾಗೆ ಅಬ್ಸರ್ವ್ ಮಾಡ್ತಾ ಹೋಗಿ, ಒಂದೊಂದು ಕಲರ್ ಕೂಡ ಸಖತ್ತಾಗಿದೆ ನೋಡಿ. ವಿತ್ ಕುಚ್ಚು ಬರುತ್ತೆ, ವೆರೈಟಿ ತುಂಬ ಚೆನ್ನಾಗಿದೆ. ಬೆಲೆ ಬಂದು 1200 ರುಪೀಸು. ಬನ್ನಿ ಖರೀದಿ ಮಾಡಿ, ಸಖತ್ ಐಟಮ್ ಮೇಡಮ್ ನೋಡಿ, ಕಂಪ್ಲೀಟ್ ಲೇಟೆಸ್ಟ್
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ರೇನ್ಬೋ ಡಿಸೈನ್ ಸ್ಯಾರೀಸ್ಗಳು ತುಂಬ ಬ್ಯೂಟಿಫುಲ್ ಆ್ಯಂಡ್ ಯುನೀಕ್ ಆಗಿದೆ.
ನೋಡಿ
ಯೂಶಲಿ ಲೈಕ್ ಒಂಥರ ಸಟಲ್ ಆಗಿರುತ್ತೆ ಅನ್ನೋದನ್ನು ನೋಡ್ಬೋದು. ಇದರಲ್ಲೇ ಬಂದ್ಬಿಟ್ಟು ನಿಮಗೆ ಎಲ್ಲ ಕಲರ್ಸ್ ವೇರಿಯೇಷನ್ಸ್ ಕೂಡ ಅವೈಲಬಲ್ ಇರುತ್ತೆ.
ಮೇಡಮ್. ನೋಡಿ, ಈ ಸಲ crepe with body lines with Bentex border, 1300 ರೂಪಾಯಿ ಮೇಡಮ್ ಅದು.
okay, 1300.
1300 ರುಪೀಸ್ ಕೊಡ್ತಾ ಇದ್ವಿ. ಬನ್ನಿ, ಸಖತ್ ಐಟಮ್ ಖರೀದಿ ಮಾಡಿ. ನಮ್ಮಲ್ಲಿ ನಿಮಗೆ ಗಿಫ್ಟೆಡ್ ಐಟಮಲ್ಲಿ ಸಖತ್ ಸೆಲೆಕ್ಷನ್ಸ್ ಇದೆ ಮೇಡಮ್. ಗಿಫ್ಟ್ ಕೊಡೋ ಐಟಮಲ್ಲಂತೂ ಸಾಕಷ್ಟು ವೆರೈಟೀಸ್ ಇದೆ. ಕ್ವಾಲಿಟಿನೂ ಕೂಡ ಹಾಗೆ ಮೇಂಟೈನ್ ಮಾಡ್ತೀವಿ. ನಮ್ದು ಏನೇ ಕಲರು ಹೋದ್ರೂ ಮತ್ತೊಂದಾದ್ರೂ ಕೂಡ ನಾವು ವಾಪಸ್ ತೊಗೊಂಡು ನಿಮಗೆ ಹೊಸ ಸೀರೆ ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಖರೀದಿ ಮಾಡಿ. 1300 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಕ್ರೇಪ್ ಸಾರಿ ಮೇಡಮ್. ನೋಡಿ ಮೇಡಮ್.
ಎಸ್, ಸೊ ಫ್ರೆಂಡ್ಸ್, ಬೇಕಂದರೆ ಈ ಸ್ಯಾರಿಗಳನ್ನ ಕೂಡ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 1500 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆದಂಥ ಬಾಡಿ ಬುಟ್ಟ with big border, total sari ಗ್ರ್ಯಾಂಡಾಗಿ ಬರುತ್ತೆ. ಪಲ್ಲು ಕೂಡ ರಿಚ್ ಪಲ್ಲು ಮೇಡಮ್.
ಹ್ಞೂ
ಕಲರ್ಸ್ಗಳು ನೋಡಿ ಮೇಡಮ್. ಬೆಲೆ ಬಂದು 1500 ರುಪೀಸು. ತುಂಬಾ ರಿಚ್ ಆಗಿದೆ ನೋಡಿ.
ವಾವ್.
ಜೊತೆಗೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ 1500 ರುಪೀಸ್ ವರ್ತ್ ಗಿಫ್ಟ್ ಕೂಡ ಕೊಡ್ತೀವಿ. ಇದೇ ಸಾರಿ ಕೂಡ ಬೇಕಾದ್ರೆ ಗಿಫ್ಟ್ ಆಗಿ ತೊಗೋಬೋದು ನೀವು. 25,000 ರೂಪಾಯಿ ಪರ್ಚೇಸ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ ಒಂದು ಸಾರಿ ಗಿಫ್ಟ್ ಕೂಡ ನೀವು ತೊಗೋಬೋದು ಅಂತ ಹೇಳ್ತಾ ನೋಡಿ, ಬ್ಯೂಟಿಫುಲ್ ಸಾರೀಸು 1500 ರುಪೀಸ್ ರೇಂಜಲ್ಲಿ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ 1,500 ರೂಪಾಯಿ ಬೆಲೆ ಉಳ್ಳ ಈ ಸೀರೆಗಳನ್ನ ಈಗಲೇ ಬಂದು.
ಈ ಸಲ ಕ್ರೇಪ್ ವಿತ್ ಬುಟ್ಟ, ಬಾಡಿ ಬಾರ್ಡರ್ ಬಂದು ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಪಲ್ಲು ಬಂದು ಕಡ್ಡಿ ಪಲ್ಲು ಮೇಡಮ್. ಇದು ವೆರೈಟಿ ಸಖತ್ತಾಗಿದೆ, ಕ್ಲಾಸ್ ಸೂಪರ್ ಆಗಿದೆ.
ಓಕೆ.
ಬೆಲೆ ಬಂದು 1600 ರುಪೀಸ್ ಮೇಡಮ್, 1600 ರೂಪಾಯಿ.
ವಾವ್.
ಡಿಸೈನ್ ಅಂತೂ ಸೂಪರ್ ಆಗಿದೆ, ಕ್ವಾಲಿಟಿ ಬಂದು ಹೆವಿ ಕ್ವಾಲಿಟಿ ಮೇಡಮ್. ಇದೇ ಬೆಲೆಯಲ್ಲಿ ಕಡಿಮೆ ರೇಟ್ಗೂ ಸೀರೆ ಸಿಕ್ಕುತ್ತೆ, ಇದೇ ಥರ ಸಾರಿ ಕಡಿಮೆ ಬೆಲೆಗೂ ಸಿಕ್ಕುತ್ತೆ.
ಹಾಂ,
ಬಟ್ ನಾನೇನು ಹೇಳ್ತೀನಿ ಅಂದರೆ ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡಿ ಅಂತ ಹೇಳ್ತೀನಿ, ಯಾಕಂದರೆ ಕ್ವಾಲಿಟಿ ಮೇಲೆ ಪ್ರೈಸ್ ಬರುತ್ತೆ ನಿಮಗೆ.
ಹೌದು.
ನೋಡಿ ಈ ಕಲರ್ ನೋಡಿ ಮೇಡಮ್ ಹೆಂಗಿದೆ ಇಲ್ಲಿ ನೋಡಿ ಮೇಡಮ್.
ಎಸ್. ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಯೂನೀಕ್ ಆಗಿದೆ ಅಂತ. ಸ್ಯಾರಿ ಬ್ಯೂಟಿಫುಲ್ ಆಗಿದೆ. ಆಲ್ ಓವರ್ ಸ್ಯಾರಿ ಆ ಬುಟ್ಟ ಬಂದ್ಬಿಟ್ಟು ತುಂಬ ಗ್ರ್ಯಾಂಡ್ ಆಗಿ ರಿಚ್ ಆಗಿ ಎದ್ದು ಕಾಣುತ್ತೆ. ಬೇಕಂದರೆ ಈ ವೆರೈಟೀಸ್ನ ಕೂಡ ಬಂದು.
ಎಲ್ಲ ಒಂದು ಇಕ್ಕತ್ ಸಾರಿ ಕೊಡ್ತಾ ಇದ್ದೀನಿ.
ಓಕೆ.
ಇದು ಒಂದು ಪೈಟಣಿ ಅಂತ ಹೇಳೋದು ಫಸ್ಟು.
ಆಯ್ತು ಸ್ಯಾರಿ.
ಪೈಟಣಿ ಸ್ಟೈಲ್ನ ಕ್ರೇಪಲ್ಲಿ ಮಾಡಿಸಿದ್ವಿ.
ಓಕೆ.
ಇದು ಬಟ್ಟೆ ಬಂದು ಕ್ರೇಪ್ ಬಟ್ಟೆ ಮೇಡಮ್, ಅಂದರೆ ಸ್ಟೈಲ್ ಬಂದು ಪೈಟಣಿ ಸ್ಟೈಲು.
ಹಾಂ,
ವೆರೈಟಿ ಸಖತ್ತಾಗಿದೆ. ಬೆಲೆ ಬಂದು 1800 ರೂಪಾಯಿ. ಪಲ್ಲು ರಿಚ್ ಪಲ್ಲು ಬರುತ್ತೆ. ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬ್ಲೌಸ್. ಇದು ಬಂದು ಬ್ಲೌಸ್ ಬರುತ್ತೆ ಮೇಡಮ್,
ಓಕೆ.
ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಸಾರಿ ಸಖತ್ತಾಗಿದೆ. ಬೆಲೆ ಬಂದು ರೀಸನಬಲ್ ಬೆಲೆ 1800 ರೂಪಾಯಿ ಮೇಡಮ್. ನೋಡಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ 1800 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಕೂಡ ಅಷ್ಟೇ ಯುನೀಕ್ ಆ್ಯಂಡ್ ಬೆಸ್ಟ್ ವೆರೈಟಿ ಇದಾಗಿರುತ್ತೆ.
S ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಸೂಪರ್ ಇದೆ ಮೇಡಮ್.
ಕಲರ್ಫುಲ್ ಆಗಿದೆ ಸರ್ ಎಲ್ಲ ಸೀರೆಗಳು.
ಬೆಲೆನೂ ಕೂಡ ತುಂಬ ರೀಸನಬಲ್, ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 1800 ರುಪೀಸ್ ರೇಂಜಲ್ಲಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ.
ಹಾಂ,
ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಸಾರಿನ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.